All welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಇವಾಗಿಂದ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಿನ್ನೆ ಅಕ್ಕಂದಿರಿಗೆಲ್ಲ ಬಾಗ್ನ ಕೊಡ್ಲಿಕ್ಕೆ ಹೋಗಿದ್ನಲ್ವಾ, ಸೊ ಬರೋದು ಟೆನ್ ತರ್ಟಿ ಆಗಿ ಹೋಗ್ಬಿಟ್ಟಿತ್ತಾ ಆಯಿತಾ. ಸೊ ಬಂದಮೇಲೆ ಗ್ಯಾಸ್ಟ್ರಿಕ್ ಥರ ಕೂಡ ಆಗೋಯ್ತು ನನಗೆ. ಅಕ್ಕ ಮನೇಲಿ ಬೋಂಡ ಮತ್ತು ಪಾಯಸ ಎಲ್ಲ ಮಾಡಿದರು, ಎಲ್ಲ ತಿನ್ಕೊಂಡು ಬಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗೋಗಿತ್ತು. ಹಾಗಾಗಿ ವ್ಲಾಗ್ನ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಸರಿ ಮಧ್ಯಾಹ್ನ ಮೇಲ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಶುರು ಮಾಡೋ ಅಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗೇ ಹೋಯಿತು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ಮಸಾಲ ಕಡಲೆ ಬೀಜ ಮಾಡೋದು ಹೆಂಗೆ ಅಂತ ಹೇಳಿ ರೆಸಿಪಿ ಕೂಡ ಶೂಟ್ ಮಾಡ್ತೀನಿ. ಮೊನ್ನೆ ಕೂಡ ಕಡಲೆ ಬೀಜ ಎಲ್ಲ ಕ್ಲೀನ್ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಸರಿ ಇನ್ನು ವೇಸ್ಟ್ ಆಗೋಗ್ಬಿಡುತ್ತೆ, ಇನ್ನು ಬೇರೆ ಮನೆಗೆ ಹೋದ್ಮೇಲೆ ಇಲ್ಲಿಂದ ಇನ್ನೇನು ತೊಗೊಂಡೋಗೋದು ಅಂತ ಹೇಳಿಬಿಟ್ಟು ಮಸಾಲ ಕಡಲೆ ಬೀಜ ಮಾಡಿಟ್ಟಿದ್ರೆ ಇನ್ನೊಂದು ಟೂ ತ್ರೀ ಡೇಸಲ್ಲೆಲ್ಲ ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಇದು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಚಾನಲ್ನ ಯಾರೆಲ್ಲ subscribe ಮಾಡ್ತೀರಿ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪ್ಲೀಸ್ ಪ್ಲೀಸ್ ಫುಲ್ ಫುಲ್ಲಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯ್ತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಮಸಾಲ ಕಡಲೆ ಬೀಜ ಮಾಡಲಿಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಶೇಂಗಾ ಬೀಜನ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಶೇಂಗಾ ಬೀಜ ಚೆನ್ನಾಗಿ ಹುರ್ಕೋಬೇಕು. ಕಡಲೆ ಬೀಜ ಎಷ್ಟು ಚೆನ್ನಾಗಿ ನಾವು ಹುರಿತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಸಾಲ ಕಡಲೆ ಬೀಜ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಂಗಾಗಿ ಕಡಲೆ ಬೀಜ ಚೆನ್ನಾಗಿ ಆಗೋವರೆಗೂ, ಕೆಂಪಗಾಗೋವರೆಗೂ ಹುರ್ಕೊಬರೋಣ.
ಫ್ರೆಂಡ್ಸ್, ಮಸಾಲ ಕಡಲೆ ಬೀಜಕ್ಕೆ ನಾವು ಎಷ್ಟು ಚೆನ್ನಾಗಿ ಕಡಲೆ ಬೀಜ ಹುರ್ಕೊತೀವೋ ಅಷ್ಟೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮುಕ್ಕಾಲು ಪರ್ಸೆಂಟ್ ಟೇಸ್ಟು ಕಡಲೆ ಬೀಜ ಹುರಿಯೋದ್ರಲ್ಲೇ ಇರುತ್ತೆ. ಹಾಗಾಗಿ ಕಡಲೆ ಬೀಜ ಸ್ಲಿಮ್ಮಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ಹುರ್ಕೋಬೇಕು, ಆಯಿತಾ? ಫ್ರೆಂಡ್ಸ್, ಕಡಲೆ ಬೀಜ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಇದ್ರ ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಚೆನ್ನಾಗಿ ಹುರಿದಿದ್ದೀವಿ ಅಂತ ಅರ್ಥ ಆಗುತ್ತೆ. ಇಲ್ಲ ಅಂದರೆ ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಅದು ಅವಾಗ ಕೂಡ ಕಡಲೆ ಬೀಜ ಚೆನ್ನಾಗಾಗಿದೆ ಅಂತ ಅರ್ಥ. ಕಡಲೆ ಬೀಜ ನಾವು ಎಷ್ಟೇ ಚೆನ್ನಾಗಿ ಹುರಿ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಸ್ಮೆಲ್ ಅಂದರೆ ಅಷ್ಟು ಟೇಸ್ಟ್, ಮಸಾಲ ಕಡಲೆ ಬೀಜ ಟೇಸ್ಟು ಹೆಚ್ಚಾಗತ್ತೆ. ಫ್ರೆಂಡ್ಸ್, ಕಡಲೆ ಬೀಜ ಚೆನ್ನಾಗಿ ಹುರಿತಿದ್ದೀವಿ ಅಂತ ಹೇಳಿ ಸೀಸ್ಕೊಳ್ಳೋದು ಬೇಡ, ಕೈ ಆಡಿಸ್ತಾನೆ ಇರಿ, ಆವಾಗೇ ಕಡಲೆ ಬೀಜ ಟೇಸ್ಟ್ ಚೆನ್ನಾಗಿ ಬರೋದು. ಸೀಸಿರೆ ಕರ್ಕ್ಲು ಕರ್ಕ್ಲು ಆಗಿಬಿಡುತ್ತೆ. ಫ್ರೆಂಡ್ಸ್, ಇಲ್ಲೊಂದು ಕಡೆ ನಾನು ಬೌಲಿಗೆ ಒಂದು ಈ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜಕ್ಕೆ ಇನ್ನೊಂದು ಸರ್ತಿ ಹಾಕ್ತೀನಿ ಮಸಾಲ ಜೊತೆ. ಈಗ ಸ್ವಲ್ಪ ಸಾಲ್ಟನ್ನ ತೊಗೊಂಡಿದ್ದೀನಿ. ಸಾಲ್ಟಿಗೆ ಒಂದೇ ಒಂದು ಡ್ರಾಪ್, ಅಂದರೆ ಇದು ಉಪ್ಪು ಕರಗೋಷ್ಟು ನೀರು ಹಾಕ್ಕೊಂಡು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಕರಗಿಸ್ಕೊಳ್ಳೋಣ. ಫ್ರೆಂಡ್ಸ್, ಈ ಮಸಾಲ ಕಡಲೆ ಬೀಜ ಮಾಡಲಿಕ್ಕೆ ಒಂದು ಡ್ರಾಪ್ ಕೂಡ ಎಣ್ಣೆಗೆ ಬೇಕಾಗಲ್ಲ. ಒಂದು ಡ್ರಾಪ್ ಎಣ್ಣೆ ಕೂಡ ಇಲ್ದಿರೆ ಮಸಾಲ ಕಡಲೆ ಬೀಜ ಮಾಡ್ಕೋಬೋದು, ಆಯಿತಾ? ಫ್ರೆಂಡ್ಸ್, ಉಪ್ಪು ಕೂಡ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಡಲೆ ಬೀಜ ಕೂಡ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ. ಈ ಟೈಮ್ನಲ್ಲಿ ನಾವೇನು ಕರ್ಗಿಸಿಕ್ಕಿರ್ತೀವಿ ಉಪ್ಪು ನೀರು, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂದರೆ ಚೆನ್ನಾಗಿ ಒಂದಕ್ಕೊಂದು ಒಂದು ಒಂದಕ್ಕೊಂದು ಹೊಂದ್ಕೊಳ್ಳೋಂಗೆ ಹುರ್ಕೋಬೇಕು. ಫ್ರೆಂಡ್ಸ್, ಸಾಲ್ಟ್ ಹಾಕಿದ್ಮೇಲೆ ಒಂದು ಐದರಿಂದ ಹತ್ತು ಒಂದು ಫೈವ್ ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಐದು ನಿಮಿಷ ಮತ್ತೆ ಹುರ್ಕೋತಾ ಇದ್ದೀನಿ ನಾನು. ಸ್ಲಿಮ್ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಕಡಲೆ ಬೀಜ ನಾವು ಎಷ್ಟು ರೋಸ್ಟ್ ಮಾಡ್ತೀವೋ ಅದರ ಮೇಲೆ ಇರುತ್ತೆ ಫ್ರೆಂಡ್ಸ್, ಕಡಲೆ ಬೀಜ ಟೇಸ್ಟ್ ಕೊಡುತ್ತೆ. ಫ್ರೆಂಡ್ಸ್, ಕಡಲೆ ಬೀಜ ಆಗಿದೆ. ಇದನ್ನು ಇವಾಗ ಆರ್ಲಿಕ್ಕೆ ಬಿಟ್ಬಿಡೋಣ. ಗ್ಯಾಸ್ನ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಬೇಕು. ನಾವು ನೀ ಮಸಾಲ ಕಲಿಸ್ಬೇಕಾದ್ರೆ ಬಿಸಿ ಇದ್ದರೆ ಒಂದು ಅಂಟ್ಕೊಳ್ಳಲ್ಲ ಮಸಾಲ ಕಡಲೆ ಬೀಜ ಹೊಂದ್ಕೊಳ್ಳಲ್ಲ. ಹಂಗಾಗಿ ಇದನ್ನು ಹಾರಕ್ಕೆ ಬಿಟ್ಬಿಡೋಣ. ಇನ್ನೊಂದು ಕಡೆ ಮಸಾಲ ಪ್ರಿಪೇರ್ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಒಂದು ಬೌಲ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಫಸ್ಟ್ ಒಂದು ಸರ್ತಿ ಹಾಕ್ಬಿಟ್ಟಿರ್ತೀವಿ, ಹಂಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ.
ಫ್ರೆಂಡ್ಸ್, ಇಲ್ಲಿ ಖಾರಕ್ಕೆ ಅನುಗುಣವಾಗಿ ನಾನು ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಹೆಂಗೆ ತಿಂತೀರೋ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ನಂಗೆ ಒಂದು ಸ್ಪೂನ್ ಸಾಕು, ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಫ್ರೆಂಡ್ಸ್, ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕ್ಕೊತಾ ಇದ್ದೀನಿ. ಚಾಟ್ ಮಸಾಲ ಹಾಕ್ಕೊಂಡ್ರೇ ಟೇಸ್ಟು ಚೆನ್ನಾಗಿ ಬರೋದು, ಹಾಗಾಗಿ ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನು ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನು ಗರಂ ಮಸಾಲ ಪೌಡರ್ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡಾದ್ರು ಹಾಕ್ಕೋಬೋದು, ಮನೇಲಿ ರೆಡಿ ಮಾಡಿದರೆ ಅದಾದರೂ ಓಕೆ. ಅದಾದಮೇಲೆ ಒಂದು ಕಾಲು ಭಾಗ ನಿಂಬೆಹಣ್ಣು ಹಾಕ್ಕೊತಿದ್ದೀನಿ. ನೀವು ಹುಳಿ ಜಾಸ್ತಿ ಬೇಕು ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಂಬೆ ಹುಳಿ ಹಾಕ್ಕೊತಾ ಇದ್ದೀನಿ. ಹುಳಿನೇ ಮೇಯ್ನು, ಹುಳಿ ಉಪ್ಪು ಖಾರ ಏನು ಏನು ಹಾಕಿ ಏನು ಮಾಡಿದ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಡುಗೆಯಲ್ಲಿ ಹುಳಿ ಉಪ್ಪಿತ್ತಂದರೆ ಹುಳಿ ಉಪ್ಪು ಖಾರ ನಾವು ಒಂದಿಲ್ಲ ಅಂತ ಅಡುಗೆ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗೇ ಬರುತ್ತೆ. ಫ್ರೆಂಡ್ಸ್, ಅದಾದಮೇಲೆ ಮಸಾಲ ಕಲಕಲಿಕ್ಕೆ ವಾಟರ್ ಎಷ್ಟು ಬೇಕೋ ಅಷ್ಟು ವಾಟರ್ ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ತೆಳ್ಳಗೆ ಮಾಡ್ಕೊಬೇಡಿ, ಮಸಾಲ ಅಂಟ್ಕೊಳ್ಳೋಂಗಿರಬೇಕು, ಅಂದರೆ ಗಟ್ಟಿಗಿರ್ಬೇಕು ಮಸಾಲ. ಫ್ರೆಂಡ್ಸ್, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಗಂಟಿಲ್ದಿರಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಗಂಟಿರಬಾರ್ದು, ಗಂಟಿಲ್ದಿರಂಗೆ ನೀಟಾಗಿ ಇಷ್ಟೇ ಗಟ್ಟಿಗಿರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಮಸಾಲ ಕಡಲೆ ಬೀಜಕ್ಕೆ ಹಿಡಿಯಲ್ಲ, ಹಾಗಾಗಿ ಇಷ್ಟೇ ಗಟ್ಟಿಗಿರಬೇಕು. ಇದಕ್ಕಿಂತ ತೆಳ್ಳಗೆ ಮಾಡಿಕೊಂಡ್ರೆ ಹಿಡಿಯಲ್ಲ ಮಸಾಲ, ಹಾಗಾಗಿ ಇಷ್ಟೇ ಗಟ್ಟಿಗಿರಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಿಂಬೆಹಣ್ಣು ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಮ ಆಪ್ಷನಲ್ ಅದು. ನನಗೆ ಸಾಕು ಅಷ್ಟು ಕಡಲೆ ಬೀಜಕ್ಕೆ ಅಷ್ಟು ನಿಂಬೆಹಣ್ಣು ಅನ್ನಿಸ್ತು. ಅರ್ಧ ನಿಂಬೆಹಣ್ಣು ಹಾಕಿದ್ರು ಹುಳಿ ಹುಳಿಯಾಗಿ ಉಪ್ಪುಪ್ಪಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಆಗಿದೆ ಮಸಾಲ. ಕಡಲೆ ಬೀಜ ಇನ್ನೊಂದು ಫೈವ್ ಮಿನಿಟ್ಸ್ ಆರ್ಕೊಂಡ್ಬಿಡಲಿ, ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಬೇಕು. ಮಸಾಲ ಅವಾಗ ಕರೆಕ್ಟಾಗಿ ಹಿಡಿಯುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ ಮಸಾಲ. ಫ್ರೆಂಡ್ಸ್, ನಮ್ಮ ಮನೇಲಿ ಚಾರ್ವಿ ಇರೋದ್ರಿಂದ ಮಸಾಲ ಎಲ್ಲ ಉರಿಯೋಕ್ಕೆ ಆಗಲ್ಲ, ಅವಳಿಗೆ ಕೆಮ್ಮು ಸ್ಟಾರ್ಟಾಗಿ ಹೋಗ್ಬಿಡುತ್ತೆ, ಅದೊಂದು ತಲೆನೋವು. ಇವಾಗ ಅದು ಹಾರ್ಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದೊಂದು ಫಿಫ್ಟಿ ಫೈವ್ ಪರ್ಸೆಂಟ್ ಹಾರ್ಕೊಂಡಿದೆ, fifty five to sixty percent ಹಾರ್ಕೊಂಡಿದೆ. ಈ ಟೈಮ್ನಲ್ಲೇ ಮಸಾಲ ಹಾಕ್ಕೊಳ್ಳೋಣ. ಇದು ನಾವೇನು ಕಲ್ಕಿದ್ವು ನಾನು ಕರೆಕ್ಟಾಗಿ ಆಗೋಷ್ಟು ಮಸಾಲ ಮಾಡ್ಕೊಂಡಿದ್ದೀನಿ, ಅಷ್ಟು ಹಾಕ್ಕೊಂಡು ಇವಾಗೆಲ್ಲ ಮಸಾಲ ಅಂಟ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು.
ನೀಟಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್ ಮಸಾಲ ಕಡಲೆ ಬೀಜಕ್ಕೆಲ್ಲ. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಮಸಾಲೆ ಎಲ್ಲ ನೀಟಾಗಿ ಅಂಟೋ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅಂಟ್ಕೊಂಡಿದೆ ಇವಾಗ ಮಸಾಲ. ನೆಕ್ಸ್ಟು ಗ್ಯಾಸ್ ಹಚ್ಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಮಸಾಲ ಕಡಲೆ ಬೀಜ ರೆಡಿ ಆಗುತ್ತೆ. ಫ್ರೆಂಡ್ಸ್, ಮಸಾಲ ಹಾಕಿದ ಮೇಲೆ ಸಣ್ಣ ಉರಿಲೇ ಉರಿಬೇಕು, ದಪ್ಪ ಉರಿಲಿ ಉರಿಯೋಕ್ಕಾಗಲ್ಲ. ಹಂಗಾಗಿ ಸಣ್ಣ ಉರಿಲೇ ಹುರ್ಕೊಬರೋಣ. ದಪ್ಪ ಉರಿಲಿ ಉರಿಯೋಕೆ ಹೋದರೆ ಘಾಟಾಗ್ಬಿಡುತ್ತೆ ಫ್ರೆಂಡ್ಸ್, ಹಂಗಾಗಿ ಸಣ್ಣ ಉರಿಲೇ ಹುರ್ಕೋಬೇಕು. ಫ್ರೆಂಡ್ಸ್, ಕಡಲೆ ಬೀಜ ಉರಿತಾ ಉರಿತಾ ಪಾತ್ರೆಗೆ ಅಂಟ್ಕೊಳ್ಳುತ್ತೆ ಮಸಾಲ ನೋಡಿ. ಅಲ್ಲಿವರೆಗೂ ಹುರ್ಕೊಂಡು ಐದು ನಿಮಿಷ ಆರಿಸ್ಕೊಂಡು ಬಾಕ್ಸಿಗೆ ಹಾಕಿಕೊಂಡ್ರೆ ಮಸಾಲ ಕಡಲೆ ಬೀಜ ರೆಡಿನೇ ಆಗೋಗ್ಬಿಡುತ್ತೆ. ನೋಡಿ, ಪಾತ್ರೆಗೆ ಅಂಟ್ಕೊತಾ ಐತೆ. ಇಷ್ಟು ಹುರ್ಕೊಂಡ್ರೆ ಮಸಾಲ ಕಡಲೆ ಬೀಜ ಆಗಿದೆ ಅಂತ. ಇವಾಗ ಗಾಳಿಗೆ ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಫುಲ್ಲು ತಣ್ಣಗಾಗೋವರೆಗೂ ಆರಿಸ್ಕೊಂಡ್ಬಿಡ್ಬೇಕು. ಈಗ ಆಗಿದೆ, ನಾನು ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಫ್ರೆಂಡ್ಸ್, ಹದಿನೈದು ದಿವಸ ಇಟ್ಕೊಂಡು ತಿಂದರೂ ಕೂಡ ಏನೂ ಆಗಲ್ಲ. ನೋಡ್ತಾ ಇರ್ಬೋದು, ಮಸಾಲ ಕಡಲೆ ಬೀಜ ರೆಡಿಯಾಗಿದೆ. ಇವಾಗ ಇದನ್ನ ಆರಕ್ಕೆ ಬಿಟ್ಟು ಕಂಟೈನರ್ಗೆ ಹಾಕಿಕ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡ್ಕೊಂಡಿದ್ನಲ್ಲ, ಇಡ್ಲಿ ಇನ್ನೂ ಒಂದು ಆರು ಇಡ್ಲಿ ಉಳಿದಿದೆ. ಸರಿ, ಇನ್ನು ನಾಲ್ಕು ಗಂಟೆ ಐದು ಗಂಟೆ ಆಗಿದೆ. ಸ್ನ್ಯಾಕ್ಸ್ ಐದು ಆರು ಗಂಟೆ ಆಗಿದೆ. ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆ ಉಳಿದಿರೋ ಇಡ್ಲಿಯಲ್ಲೇ ಸ್ನ್ಯಾಕ್ಸ್ನ ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿ ಕೂಡ ಹೇಳ್ತೀನಿ ಹೇಗೆ ಮಾಡೋದು ಅಂತ, ಆಯಿತಾ? ಇವಾಗ ನೋಡಿ ಎಷ್ಟು ಇಡ್ಲಿ ಉಳಿದಿದೆ ಅಂತ. ಏನೇ ಕಮ್ಮಿ ಮಾಡ್ತೀವಿ ಅಂದರೂ ಇಡ್ಲಿ ಉಳ್ದೋಗ್ಬಿಡುತ್ತೆ. ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲಿ ಆಗೋ ತೊಂದರೆನೇ ಇದು. ಎಷ್ಟೇ ಕಮ್ಮಿ ಮಾಡ್ತೀವಿ, ಸ್ವಲ್ಪ ಮಾಡ್ಕೊತೀವಿ ಅಂದ್ರೂ ಒಂದು ಎರಡು ಇಡ್ಲಿ ಉಳ್ದೇ ಉಳಿಯುತ್ತೆ. ಐ ಒಂದು ಎರಡು ಉಳಿದ್ರೆ ಪುಣ್ಯ, ಏಳು ಎಂಟು ಹತ್ತು ಹಿಂಗೆ ಇಡ್ಲಿ ಉಳಿಯುತ್ತೆ. ನಮ್ಮ ಮನೇಲೂ ಕೂಡ ಇವತ್ತು ಒಂದು ಆರು ಇಡ್ಲಿ ಉಳಿದಿದೆ ಫ್ರೆಂಡ್ಸ್. ಇವಾಗ ಇಡ್ಲಿಯಲ್ಲಿ ರೆಸಿಪಿ ಮಾಡ್ಕೊತೀನಿ. ಏನು ಇಡ್ಲಿ ಉಳಿದಿದೆ, ಒಂದು ಇಡ್ಲಿ ನಾಲ್ಕು ನಾಲ್ಕು ಭಾಗ ಮಾಡಿಕೊಂಡು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಒಂದು ಇಡ್ಲಿ ಇದು ಪುಟ್ ಪುಟ್ಟ ಇಡ್ಲಿ. ನಮ್ಮ ಮನೇಲಿ ಇಡ್ಲಿ ತ ಪಾತ್ರೆ ಚಿಕ್ಕದಿರೋದ್ರಿಂದ ಪುಟ್ ಪುಟ್ಟ ಇಡ್ಲಿನೇ ನೋಡಿ ಎಷ್ಟು ಮೆತ್ತಗಿದೆ ಇನ್ನೂ ಕೂಡ. ಹಂಗಾಗಿ ಒಂದು ಇಡ್ಲಿ ನಾಲ್ಕು ಪೀಸಾಗಿ ಮಾಡ್ಕೊತೀನಿ ನಾನು. ತುಂಬ ಸಣ್ಣ ಆದರೂ ಚೆನ್ನಾಗಿರುತ್ತೆ. ಸೊ ನಾಲ್ಕು ಇಲ್ಲಾಂದರೆ ಆರು, ನಿಮ್ಮ ಅನುಗುಣ ಅನುಗುಣವಾಗಿ. ನಾನು ಇಲ್ಲಿ ಆರೇ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಸಾಲ ಕಡಲೆ ಬೀಜ ಹುರಿದ್ನಲ್ಲ, ಮನೆ ಫುಲ್ಲು ಘಾಟಾಗ್ಬಿಟ್ಟಿದೆ. ನಮ್ಮ ಚಾರ್ವಿಗೆ ಈ ಥರ ಘಾಟಾಯ್ತಂದರೆ ದೊಡ್ಡ ತಲೆನೋವು ಮಾಡಿಬಿಡ್ತಾಳೆ ನನಗೆ. ನೋಡಿ, ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇಡ್ಲಿಗಳನ್ನ.
ಅದೇ ರೀತಿ ಎಲ್ಲ ಇಡ್ಲಿನೂ ಕಟ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಎಲ್ಲ ಇಡ್ಲಿಗಳ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಒಗ್ಗರಣೆಗೆ ಏನೆಲ್ಲ ತಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ ಹಸಿರು ಮೆಣಸಿನ್ಕಾಯಿ ತೊಗೊಬೇಕು ಫ್ರೆಂಡ್ಸ್. ನಾನು ಗ್ಯಾಸ್ಟ್ರಿಕ್ ಇರೋದ್ರಿಂದ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡಿದ್ದೀನಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ಸಾಸಿವೆ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಲೆಮನ್ ಹಾಕ್ಕೊಳ್ಳಿ, ಒಂದು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಲೆಮನ್ನು, ಸ್ವಲ್ಪ ಜೀರಿಗೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಇಷ್ಟನ್ನು ಹಾಕಿ ಇವಾಗ ಒಗ್ಗರಣೆ ಮಾಡಿಕೊಂಡು ಬರೋಣ ಫ್ರೆಂಡ್ಸ್. ಪಾನ್ ಇಟ್ಕೊಂಡು ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ ಫ್ರೆಂಡ್ಸ್. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಒಗ್ಗರಣೆಗೆ ನೀವು ನೋಡ್ಕೊಳ್ಳಿ, ನಿಮಗೆ ಸಾಸಿವೆ ಜೀರಿಗೆ ಜಾಸ್ತಿ ಅನ್ಸಿದ್ರೆ ಚೆನ್ನಾಗಿರುತ್ತೆ ಅಂದರೆ ಓಕೆ ಫ್ರೆಂಡ್ಸ್. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ, ಸ್ವಲ್ಪ ಕಡಲೆಬೇಳೆ ಕಡಲೆಬೇಳೆ ಹೇಳೋದು ಮರ್ತಿದ್ದೆ, ಹಾಗಾಗಿ ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಕಡಲೆಬೇಳೆ ಎಲ್ಲ. ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು ಫ್ರೆಂಡ್ಸ್. ನಿಮ್ಮ ಹತ್ರ ಏನಿದೆ ಅದು ಹಾಕ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದಿಲ್ಲ ಅಂದರೂ ಕೂಡ ನಡೆಯುತ್ತೆ. ಕಡಲೆಬೇಳೆ ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿ ಕಟ್ ಮಾಡಿರ್ತೀವಲ್ಲ, ಈರುಳ್ಳಿ ಹಾಕೊಳ್ಳೋಣ ಫ್ರೆಂಡ್ಸ್. ಏನು ಕಟ್ ಮಾಡಿಟ್ಟು ಕಟ್ ಮಾಡಿಕ್ಕಿದ್ದು ಒಂದು ಈರುಳ್ಳಿ. ಫ್ರೆಂಡ್ಸ್, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ. ಫ್ರೆಂಡ್ಸ್, ಈ ಸರ್ ಈ ಥರ ಒಂದು ಸರ್ತಿ ಉಳಿದಿರೋ ಇಡ್ಲಿಲಿ ಮಾಡ್ಕೊತೀನಿ, ನೆಕ್ಸ್ಟ್ ಟೈಮ್ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇಡ್ಲಿಲಿ ಆಲ್ರೆಡಿ ಉಪ್ಪಿರೋದ್ರಿಂದ ನಾವು ರುಚಿಗೆ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇಡ್ಲಿಲಿ ಆಲ್ರೆಡಿ ಉಪ್ಪಿದೆ, ಹಾಗಾಗಿ ಸ್ವಲ್ಪ ಹಾಕೊಳ್ಳೋಣ. ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪಾದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಅದೇ ಪ್ರಾಬ್ಲಮ್ಮು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿಗೆ ಒಗ್ಗರಣೆ ಹಾಕಿದಾಗ ಸಾಲ್ಟ್ ಹಾಕ್ಕೊಂಡ್ರೇ ಬೇಗ ಕಲರ್ ಚೇಂಜ್ ಆಗೋದು ಫ್ರೆಂಡ್ಸ್. ಆ್ಯಕ್ಚುಲಿ ಬೇಗ ಫ್ರೈ ಆಗೋಗ್ಬಿಡುತ್ತೆ.
ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಒಂದೆರಡು ಡ್ರಾಪು ನಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಲೆಮನ್ ಹಾಕೊಳ್ಳೋಣ. ಹುಳಿ ನೋಡ್ಕೊಂಡು ಹಾಕೊಳ್ಳಿ. ಲೆಮನ್ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವಾ, ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ಏನು ನಾವಿಲ್ಲಿ ಕಟ್ ಮಾಡಿಟ್ಟಿದ್ವಲ್ಲ ಇಡ್ಲಿ, ಅದು ಕೂಡ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಮಾಡ್ಕೊತಾ ಬಂದ್ಬಿಡ್ತೀನಿ. ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಫ್ರೆಂಡ್ಸ್, ನೀವು ಮತ್ತೆ ಮಾಡ್ಕೊಂಡು ತಿಂತೀರ. ಇಡ್ಲಿ ಬೇಕಂತಲೇ ಉಳಿಸ್ಕೊಂಡು ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಹಿಡಿಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಿಕ್ಸ್ ಮಾಡಿಕೊಂಡು ಕೆಳಗಿಳಿಸ್ಕೊಂಡ್ರೆ ಆಗೋಗ್ಬಿಡುತ್ತೆ. ಈಗ ರೆಡಿಯಾಗಿದೆ. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಇಡ್ಲಿ, ಉಳಿದಿರೋ ಇಡ್ಲಿಯಲ್ಲಿ ಮಾಡೋ ರೆಸಿಪಿ ರೆಡಿ ಆಗೋಗ್ಬಿಡುತ್ತೆ. ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದನ್ನು ಕಾಫಿ ಟೀ ಜೊತೆ ತೊಗೊಂಡ್ರೆ ಮಸ್ತ್ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ಆಯಿತಾ, ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಆ ಇಡ್ಲಿ ರೆಸಿಪಿ ಜೊತೆಗೆ ಒಂದೊಳ್ಳೆ ಲೆಮನ್ ಟೀನ ಮಾಡ್ಕೊತಾ ಇದ್ದೀನಿ ನಾನು. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವಾಗ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಕುಡ್ಕೊಂಡು ಆರಾಮಾಗಿ ಟಿ ವಿ ನೋಡಿಕೊಂಡು ರೆಸ್ಟ್ ಮಾಡ್ತೀನಿ. ಲೆಮನ್ ಟೀ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲೆಮನ್ ಟೀ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಉಳಿದಿರೋ ಇಡ್ಲಿಯಲ್ಲಿ ಮಾಡಿರುವ ಸ್ನ್ಯಾಕ್ಸ್ ಜೊತೆಗೆ lemon tea, fresh lemon tea ready. ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಟೀ ಎಂಜಾಯ್ ಮಾಡಿಕೊಂಡು ಇಡ್ಲಿ ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಫುಲ್ಲು ಸುಸ್ತಾಗ್ತಾ ಇದೆ ನನಗೆ, ಏನಂತ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಇರೋದ್ರಿಂದ ಏನೋ. ಮತ್ತೆ ಸಿಗ್ತೀನಿ ವ್ಲಾಗಲ್ಲಿ, ಆಯಿತಾ? ನನ್ನ ಪಕ್ಕ ಬಂದ್ಕೋತೀಯ ನೀನು? ಬೇಕಾ? ಅಲ್ಲಿ ಕೊಟ್ಟಿದ್ನಲ್ಲ ತಿನ್ನೋಗಿ, ಹೋಗಿ ಅಲ್ಲಿ ಕೊಟ್ಬಿಟ್ಟು ಬಂದಿದ್ನಲ್ಲ ಬೌಲಲ್ಲಿ ಹಾಕಿ. ಹೋಗಮ್ಮ ಹೋಗಮ್ಮ, ನನ್ನ ಬೊಂಗೊಳಿ ಇದು, ಬೊಂಗೊಳಿ ಬೊಂಗೊಳಿ ಬೊಂಗೊಳಿ. ಅಪ್ಪ ಏಟ್ ಕೊಡ್ತೀನಮ್ಮ, ಅಲ್ಲಿ ಕೊಟ್ಟಿನಿ ತಿನ್ನೋಗು. ಹೋಗಿದ್ದೀನಿ, ಪ್ಲೀಸ್ ಹೋಗೆ. ಫ್ರೆಂಡ್ಸ್, ರೆಸಿಪಿ ಮಾತ್ರ ಸೂಪರಾಗಿದೆ, ಟೇಸ್ಟು ಮಾತ್ರ ವೆರೈಟಿ ಆಗಿದೆ. ನಾನು ಇದೊಂದು ತ್ರೀ ಫೋರ್ ಟೈಮ್ ನಾಲ್ಕನೇ ಸರ್ತಿ ಏನೋ ಮಾಡ್ತಿರೋದು ಅನಿಸುತ್ತೆ. ಟೇಸ್ಟ್ ಮಾತ್ರ ಇಷ್ಟಪಡಂಗೆ ಇರುತ್ತೆ. ಇಲ್ಲಾಂದರೆ ಸುಮ್ಮನೆ ಇಡ್ಲಿ ವೇಸ್ಟ್ ಆಗುತ್ತೆ. ಡಸ್ಟ್ಬಿನ್ಗೆ ಹಾಕಿದ್ರೆ ಏನು ಸಿಗುತ್ತೆ ಫ್ರೆಂಡ್ಸ್? ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅಂತಲ್ಲ, ಊರಲ್ಲೂ ಅಷ್ಟೇ ಕಷ್ಟಪಟ್ಟರೆ ದುಡ್ಡು, ಇಲ್ಲಾಂದರೆ ಯಾವುದೂ ಇಲ್ಲ. ಒಂದು ಸಕ್ಕರೆ ತರಬೇಕು ಅಂದ್ರೂ ದುಡ್ಡೇ ಬೇಕು. ಹಂಗಿರೋದ್ರಿಂದ ನನ್ನ ಪ್ರಕಾರ ಯಾವುದನ್ನು ವೇಸ್ಟ್ ಮಾಡಬಾರ್ದು. ನಾವು ಹುಡುಕ್ತಾ ಹೋದರೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ರೆಸಿಪಿಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ಈ ಥರ ರೆಸಿಪಿ ಮಾಡಿಕೊಂಡು ತಿಂದು ನೋಡಿ. ಇಷ್ಟ ಆಯ್ತಂದರೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯಿತಾ? ನನ್ನ ಬಂಗಾರಿ ಇವಳು. ಲೆಮನ್ ಟೀ ಜೊತೆಗಂತೂ ಕುಡಿದ್ರೆ, tea, lemon tea, coffee, tea ಯಾವ್ದ್ರ ಜೊತೆ ಕುಡಿದ್ರು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸು ಆಗುತ್ತೆ, ಮಕ್ಳಿಗೆ ಮಾಡಿಕೊಟ್ರು ಅಂತೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಬೆಳಗ್ಗೆ ಅವರಿಗೆ ಬಾಕ್ಸಿಗೆ ಮಾಡಿರ್ತೀವಿ ಟಿಫನ್, ಸೊ ಉಳ್ದೋಗ್ಬಿಟ್ಟಿರುತ್ತೆ. ಅದನ್ನೇ ಸಂಜೆ ಬಂದಾಗ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ನಿಂಬೆಹಣ್ಣು ಇಲ್ಲದೇ ಇದ್ರೂ ನಡೆಯುತ್ತೆ. ಸಮ್ಟೈಮ್ ನಿಂಬೆಹಣ್ಣು ಇರಲ್ಲ, ಆವಾಗ ಇಲ್ಲದೇ ಇದ್ರೂ ನಡೆದೋಗುತ್ತೆ. ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತವೆ. ಬೇಕಂದ್ರೆ ಒಂದ್ಸರ್ತಿ ಟ್ರೈ ಮಾಡಿ ನೋಡಿ, ಏನಂದ್ರು ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ, ಆಯಿತಾ? ಅಮ್ಮು, ಏಮು ಏನಮ್ಮು ನಿಂದು ಏನು? ಅಲ್ಲಿ ಕೊಟ್ಟಿದ್ದೀನಲ್ಲಮ್ಮು, ತಿನ್ನೋಗಮ್ಮು. ಫ್ರೆಂಡ್ಸ್, ಅವಳಿಗೆ ನಾನು ಎಲ್ಲಿ ತಿಂದಿರ್ತೀನೋ ಅವಳಿಗೂ ಅಲ್ಲೇ ಬೇಕು, ತಿನ್ನಲ್ಲ ಇಲ್ಲಾಂದ್ರೆ. ನೋಡಿ ಅಲ್ಲಿ ಕೊಟ್ಬಿಟ್ಟು ಬಂದಿದ್ದೀನಿ, ಅದು ಬೇಡವಂತೆ, ಇದೇ ಬೇಕಂತೆ ಅವಳಿಗೆ. ಸೇಮೆ ನಾನು ಏನು ತಿಂತೀನೋ ಅದನ್ನೇ ಅವಳಿಗೆ ಕೊಡೋದು. ನಾನು ಬೇರೆ ಅವಳು ಬೇರೆ ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ. ನಾನು ಏನು ಮಾಡ್ಕೊತೀನಿ, ಮನೆಗೆ ಏನು ಟಿಫನ್ ತಿಂತೀನೋ ಅದನ್ನೇ ಕೊಡ್ತೀನಿ. ಆ್ಯಪಲ್ ತಿಂದರೆ ಆ್ಯಪಲ್ನೇ ಕೊಡ್ತೀನಿ, ಆ ಥರ. ಬಟ್ ಆ ಆದ್ರೂ ನನ್ನ ಜೊತೆ ಇಲ್ಲೇ ಕುತ್ಕೊಂಡು ತಿನ್ಬೇಕು ಅವಳಿಗೆ, ಅವಾಗೇ ಸಮಾಧಾನ. ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಲ್ವ, ಆ ಮನೆಯಲ್ಲಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನದಿಂದ ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ ಅರಿಶಿನ, ಒಂದು ಚಮಚ ಗೋಮೂತ್ರ ಅಂದರೆ ಗಂಜಳ, ಇಷ್ಟೂ ನೀರಲ್ಲಿ ಹಾಕಿ ಮನೆ ಒರೆಸಿ ಮನೆಯೆಲ್ಲ ಕ್ಲೀನ್ ಆದಮೇಲೆ ಹಾಲು ಕುಸ್ಕೊಳ್ರಿ ಅಂತ ಹೇಳಿದ್ರು. ಯಾಕಂದರೆ ಬೇರೆಯವ್ರದ್ದು ಏನೇ ದೋಷ ಪಾಪ ಇದ್ರೂ ಕ್ಲಿಯರ್ ಆಗುತ್ತೆ ಅಂದ್ಬಿಟ್ಟು. ಹಾಗಾಗಿ ಮರ್ತೋಗ್ಬಿಡುತ್ತೆ, ನಾಳೆ ಅದು ಇದು ಅಂದ್ಕೊಂಡು ಮರ್ತ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ಅರಿಶಿಣ ಒಂದು ಪೇಪರಿಗೆ ಮತ್ತು ಉಪ್ಪು ಒಂದು ಪೇಪರಿಗೆ. ಇನ್ನು ನಾವು ಸಾಮಾನೇನು ತೊಗೊಂಡೋಗಿರಲ್ಲ, ಅಲ್ಲೇನೂ ಇರಲ್ಲ ಹಾಕ್ಕೊಂಡು ಒರೆಸ್ಲಿಕ್ಕೆ. ಹಾಗಾಗಿ ಎರಡನ್ನೂ ಒಂದೊಂದು ಪೇಪರ್ಗೆ ಹಾಕ್ಕೊಂಡು ಎತ್ತಿಕ್ಕೊತಾ ಇದ್ದೀನಿ. ಒಂದೊಂದೇ ನೆನ್ಪು ಬಂದಾಗ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಮತ್ತೆ ಮರ್ತೋಗ್ಬಿಡುತ್ತೆ, ನೆನಪು ಕೂಡ ಇರಲ್ಲ, ಹಂಗಾಗೋಗುತ್ತೆ. ಹಾಗಾಗಿ ನೆನಪು ಯಾವಾಗಿರುತ್ತೋ ಆ ಟೈಮ್ನಲ್ಲಿ ಮುಗಿಸ್ಕೊಬಿಡ್ಬೇಕು.
ಇದು ಕಡೆ ಚಾರ್ವಿ ಕೂಡ ಫುಡ್ ನೆನೆಸಿಟ್ಟಿದ್ದೀನಿ, ಕೊಡಬೇಕು ಅವಳಿಗೆ ಇವಾಗ, ಇನ್ನು ಸ್ವಲ್ಪ ನೆನೀಲಿ ಅಂತ. ಮನೆಗೂ ಅಷ್ಟೇ ಎಷ್ಟು ಬೇಕೋ ಸಾಲ್ಟು ಅಷ್ಟನ್ನ ಒಂದು ಚಿಕ್ಕ ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡು ಉಪ್ಪಿನ ಜಾಡಿ ಕೂಡ ತೊಳೆಯೋಕೆ ಹಾಕಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತೊಳ್ಕೊಂಡು ಬಿಡ್ತೀನಿ, ಯಾಕಂದರೆ ಎಲ್ಲ ನೀರಾಗ್ಬಿಟ್ಟೈತೆ, ಸುಮ್ಮನೆ ವೇಸ್ಟು ಇದು, ಹಿಟ್ಟಿಟ್ಟು ಥರ ಆಗೋಗ್ಬಿಟ್ಟೈತೆ. ಉಡಿ ಉಡಿ ಇದ್ದಿದ್ರೆ ಏನಾಗ್ತಿರ್ಲಿಲ್ಲ, ಹಿಟ್ಟಿಟ್ಟು ಥರ ಆಗ್ಬಿಟ್ಟೈತೆ. ಸಿಂಕಲ್ಲಿ ಹಾಕ್ಬಿಡ್ತೀನಿ, ಏನಾದರೂ ಕಟ್ಕೊಂಡಿದ್ರು ಕೂಡ ಹೋಗುತ್ತೆ. ಸಿಂಕಲ್ಲಿ ಹಾಕ್ತೀನಿ, ಸ್ವಲ್ಪ ಮನೆ ಒರೆಸ್ಲಿಕ್ಕೆಲ್ಲ ಈಗ ಯೂಸ್ ಮಾಡ್ಕೊತೀನಿ. ಉಳ್ದಿರೋದನ್ನ ನೀಟಾಗಿ ತೊ ಅಂದರೆ ಸಿಂಕಲ್ಲಿ ಬಿಟ್ಬಿಟ್ಟು ನೀರು ಹಾಕ್ಬಿಟ್ಟು ತೊಳೆದಿಕ್ಬಿಡ್ತೀನಿ ಫ್ರೆಂಡ್ಸ್. ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೊಂಡಷ್ಟು ಸಮಾಧಾನ ಆಗುತ್ತೆ ನನಗೂ ಕೂಡ. ಯಾಕಂದರೆ ಅಮ್ಮ ಬಂದರೆ ಮಾಡಿಕೊಡೋರು, ಅಮ್ಮ ಒಬ್ಬರು ಮಕ್ಕಳನ್ನ ಇಟ್ಕೊಂಡು ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ, ಅಮ್ಮ ಬರೋಕ್ಕಾಗಲ್ಲ. ಹಾಗಾಗಿ ಸುಮ್ಮನೆ ಇವಾಗ ನನಗೆ ಏನು ಅಷ್ಟೊಂದು ಸುಸ್ತಿಲ್ಲ, ಕೈಯೆಲ್ಲ ಆಗಿರೋ ಕೆಲಸನಾದರೂ ನಾನೇ ಮಾಡ್ಕೊಳ್ಳೋದು ಸರಿ ಅಲ್ವಾ ಫ್ರೆಂಡ್ಸ್. ಪಾಪ ಅವ್ರನ್ನ ಅಯ್ಯೋ ಅನ್ಸೋಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಇದನ್ನು ಕೂಡ ಇವತ್ತು ತೊಳೆದಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮುಗಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ತುಪ್ಪದ್ದು ಸ್ವಲ್ಪ ಎರಡರಲ್ಲೂ ಸ್ವ ಸ್ವಲ್ಪ ಇತ್ತು, ಅಮ್ಮ ಎರಡು ಟೈಮ್ ಕೊಟ್ಟು ಕಳಿಸಿರೋದು, ಎರಡರಲ್ಲೂ ತುಪ್ಪ ಸ್ವ ಸ್ವಲ್ಪ ಇತ್ತು. ಎರಡನ್ನೂ ಕರಗಿಸ್ಬಿಟ್ಟು ಒಂದು ಡಬ್ಬಿಗೆ ಬಿಟ್ಟಿಕ್ಕೊಳ್ಳೋಣ ಅಂತ ಹೇಳಿ ಇದನ್ನು ಕೂಡ ಕರಗಿಸ್ಕೊತಾ ಇದ್ದೀನಿ. ಮನೇಲಿ ಎಷ್ಟು ಕೆಲಸ ಮಾಡಿದ್ರು ಕೂಡ ಮುಗಿಯಲ್ಲ ಫ್ರೆಂಡ್ಸ್, ಮಾಡ್ತಾನೆ ಇರ್ಬೇಕು ಮಾಡ್ತಾನೆ ಇರ್ಬೇಕು, ಎಷ್ಟು ಮಾಡಿದ್ರು ಮುಗಿಯಲ್ಲ. ಹಾಗಾಗಿ ಟೈಮ್ ಇದ್ದಾಗ ಟೈಮ್ ಇದ್ದಾಗ ಒಂದೊಂದೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದು ಕಡೆ ನಾನು ಇಲ್ಲೊಂದು ಚಾರ್ಟ್ ಹಾಕಿದ್ದೆ, ಮತ್ತು ಇಲ್ಲೊಂದು ಹ್ಯಾಂಗಿಂಗ್ ಇದೆಲ್ಲ ಹಾಕಿದ್ನಲ್ಲ, ಅದನ್ನು ಕೂಡ ಎತ್ತಿ ಕ್ಲೀನ್ ಮಾಡಿ ಈ ಥರ ಆರ್ಟಿಫಿಷಿಯಲ್ ಐಟಮ್ಸ್ಗಳು ಗೊಂಬೆ ಆಗ್ಬೋದು, ಗ್ರೀನ್ ಪ್ಲ್ಯಾಂಟೆಲ್ಲ ನೆನೆ ತೊಳೆದಿಕ್ಕಿದ್ನಲ್ಲ ಅದಾಗಿರ್ಬೋದು, ಎಲ್ಲನೂ ಈ ಕಡೆ ಈ ಕಡೆ ಒಂದು ಕಡೆ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ನನ್ನ ಕೈಯಲ್ಲಿ ಆದಾಗ ಆದಾಗ ಮಾಡ್ಕೊಳ್ಳೋಣ ಸುಮ್ಮನೆ, ಪಾಪ ಎಲ್ಲರೂ ಬ್ಯುಸಿ ಇರ್ತಾರೆ, ಯಾರನ್ನೂ ಬಿಲೀವ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದು ಕೂಡ ತೊಳೆದಿಟ್ಟಿದ್ದೀನಿ, ಸ್ವಲ್ಪ ಗಾಳಿಗೆ ಆರ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಆರ್ಕೊಂಡ್ಮೇಲೆ ಇದು ಕೂಡ ಎತ್ತಿ ಅದೇ ಬ್ಯಾಗಲ್ಲಿ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಮತ್ತು ಆಚೆ ಒಂದಿತ್ತು, ಅಂದರೆ ಇಲ್ಲಿ ಇದೊಂದಿದೆ, ಇಲ್ಲಿದ್ದಿದ್ದು ಗ್ರೀನ್ ಲೀಫ್ ಇತ್ತಲ್ಲ ಅದನ್ನೆಲ್ಲ ಎತ್ತಿ ತೊಳೆದ್ಬಿಟ್ಟು ಇವತ್ತು ಇಲ್ಲೇ ಫ್ಯಾನ್ಗಳಿಗೆ ಹಾಕಿದ್ದೀನಿ ಆರ್ಕೊಳ್ಳಿ ಅಂತ. ಇದೇನು ಬೇಗನೆ ಆರ್ಕೊಳ್ಳುತ್ತೆ, ಫ್ಯಾನ್ ಹಾಕೇ ಇರ್ತೀನಲ್ಲ ಹಾಗಾಗಿ ಫ್ಯಾನ್ಗಳಿಗೆ ಆರ್ಕೊಳ್ಳುತ್ತೆ. ಬಾಗ್ಲಲ್ಲಿದ್ದಿದ್ದು ಮತ್ತು ಅಡುಗೆ ಮನೆ ಕಿಟಕೀಲಿದ್ದಿದ್ದು, ಇಲ್ಲಿ ಕಿಟ್ ಬಾಗ್ಲಲ್ಲಿದ್ದಿದ್ದು, ರೂಮ್ ಬಾಗ್ಲಲ್ಲಿದ್ದಿದ್ದು ಗ್ರೀನ್ದು ಲೀಫು ಅದನ್ನೇ ಎತ್ಬಿಟ್ಟು ವಾಶ್ ಮಾಡಾಕಿದ್ದೀನಿ. ಇದು ಕೂಡ ನಾಳೆ ಆ ಥರ ತೆಗೆದ್ಬಿಟ್ಟು ಇದನ್ನು ಎತ್ತ ಎತ್ಬಿಟ್ಟು ವಾಶ್ ಮಾಡಿಬಿಟ್ಟು ಇಲ್ಲ ಕ್ಲೀನ್ ಮಾಡಿಬಿಟ್ಟು ಏನೋ ಮಾಡಿಬಿಟ್ಟು ಎತ್ತಿಕ್ಬಿಡ್ತೀನಿ. ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಫ್ರೆಂಡ್ಸ್ ಈ ಮನೆಗೋಸ್ಕರ. ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂದರೆ ನೋಡಿ, ಇದೆಲ್ಲ ಇನ್ವೆಸ್ಟ್ಮೆಂಟೇ.
ಮೀಶೋದಲ್ಲೆಲ್ಲ ಬುಕ್ ಮಾಡಿ ತೊಗೊಂಡಿದ್ದೆ. ಮತ್ತು ಇದು ಇದು ಇವಾಗ ವೇಸ್ಟೆ ಫ್ರೆಂಡ್ಸ್, ಇದನ್ನ ಎತ್ಬಿಟ್ರೆ ಇದನ್ನು ತೆಗಿಯೋಕ್ಕೆ ಬರಲ್ಲ. ಏನಿದೆ ಇಲ್ಲಿ ಗೊಂಬೆ, ಅದೇನು ತೆಗಿಯೋಕ್ಕೆ ಬರಲ್ಲ. ಈ ಡಬ್ಬಿ ಒಂದು ಇನ್ನೇನಕ್ಕೆ ಫ್ರೆಂಡ್ಸ್ ಎತ್ಕೊಂಡು ಹೋಗಲ್ಲ. ನೋಡೋಣ ಅಪ್ಪು ಏನು ಹೇಳ್ತಾರೆ ಕೇಳ್ತೀನಿ. ಮತ್ತು ನೋಡಿ ಈ ಥರ ಸ್ವಿಚ್ ಬೋರ್ಡ್ಗಳಿಗೆ ಸ್ಟಿಕ್ಕರ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ಸ್ಗಳು ಮಾಡಿದ್ದೆ. ಏನೂ ಮಾಡೋಕ್ಕಾಗಲ್ಲ, ಇವಾಗ ಮನೆ ಆಗ್ಬತ್ತಾ ಇಲ್ಲ ಅಂದಾಗ ಅದು ಅದನ್ನ ಇಟ್ಕೊಂಡು ಏನು ಮಾಡೋದು. ಹಾಗಾಗಿ ನೋಡಿ ಎಲ್ಲ ಸ್ವಿಚ್ ಬೋರ್ಡಲ್ಲೂ ಆ ಥರ ಸ್ಟಿಕ್ಕರ್ಗಳು ಹಾಕಿದ್ದೀನಿ. ಎಲ್ಲ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದೇ ಥರ ಒಂದು ಗೊಂಬೆದು ಇಲ್ಲೊಂದು ಹಾಕಿದ್ದೀನಿ. ಅಂದರೆ ಬ್ರಷ್ಗಳು ಬಾತ್ರೂಮ್ ಹತ್ರ ಬ್ರಷ್ಗಳು ಅದೆಲ್ಲ ಇಟ್ಕೊಳ್ಳಿಕ್ಕೆ. ಈ ಮಿರರೆಲ್ಲ ಈ ಮನೆಗೆ ಬಂದಮೇಲೆ ನಾನು ತೊಗೊಂಡಿದ್ದು ಫ್ರೆಂಡ್ಸ್, ಮುಂಚೆ ನಾನು ತೊಗೊಂಡಿದ್ದಿರಲಿಲ್ಲ. ಈ ಮನೆಗೆ ಬಂದಮೇಲೆ ಇದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡಿದ್ದಾಯಿತು. ನಾನು ಬಂದಾಗ ಈ ಸಿಂಕ್ ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್, ಕಪ್ಪುಗಲೇ ಇತ್ತು. ಎಷ್ಟು ಉಜ್ಜಿ ಕ್ಲೀನ್ ಮಾಡಿದ್ದೀನಿ ಅಂದರೆ ಅಪ್ಪ ಒಂಥರ ಲೈಫ್ನ ಲೀಡ್ ಮಾಡಬೇಕು ಅಂತ ಬಂದಿದ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಹಿಂಗಿದೆ. ಹಾಗಾಗಿ ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ
ಫ್ರೆಂಡ್ಸ್. ಅದಾದಮೇಲೆ ಮಾಡಿರೋ ಶೇಂಗಾ ಕಡಲೆ ಬೀಜ ಇತ್ತಲ್ವ, ಮಸಾಲ ಕಡಲೆ ಬೀಜ, ಅದನ್ನು ಎತ್ತಿಟ್ಬಿಟ್ಟು ಬೇರೆ ಕೆಲಸ ನೋಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಇನ್ನು ರೈಸ್ ಸಾಂಬಾರು ಕೂಡ ಇತ್ತು. ಸೊ ರೈಸ್ಗೆ ಒಂದಕ್ಕೆ ಇಟ್ಕೊಳ್ಳೋದ್ರಿಂದ ಕೆಲಸ ಬೇರೆ ಏನಿರಲಿಲ್ಲ, ಆರಾಮಾಗಿ ಒಂದು ಟೂ ಅವರ್ಸ್ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಶೇಂಗಾ ಬೀಜ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಏರ್ ಕಂಟೈನರ್ ಬಾಕ್ಸಲ್ಲಿ ಬಾಕ್ಸಲ್ಲಿ ಹಾಕಿ ಇಡದೇ ಇದ್ರೂ ಚೆನ್ನಾಗಿರುತ್ತೆ. ಹೇರ್ ಹೋಯ್ತಂದರೆ ಕಡಲೆ ಬೀಜ ಮೆತ್ತಗಾಗುತ್ತೆ ಅನ್ನೋ ಕಾರಣಕ್ಕೆ ಹೇರ್ ಕಂಟೈನರ್ ಬಾಕ್ಸಲ್ಲಿ ಟೈಟಾಗಿ ಬಾಕ್ಸ್ ಮುಚ್ಚಿಟ್ರೆ ಯಾವಾಗೂ ಚೆನ್ನಾಗಿರುತ್ತೆ. ಹಂಗಾಗಿ ಮೆತ್ತಗಾಗಲ್ಲ ಅಂದ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಈ ಕೆಲಸನೂ ಮುಗಿಸ್ಕೊಂಡ್ಬಿಟ್ರೆ ನೈಟ್ಗೆ ರೈಸ್ ಮಾಡ್ಕೊಂಬಿಟ್ರೆ ಕೆಲಸನೇ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಆಗಿನ ಕೆಲಸ ಅವಾಗೆ ಮಾಡ್ಕೊಳ್ಳೋದೇ ಬೆ ಬೆಟರ್ ಅಂತ ಅನಿಸುತ್ತೆ. ಸುಮ್ಮನೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದ್ಕೊಂಡ್ರೆ ಕೆಲಸಗಳೇ ಮುಗಿಯಲ್ಲ ಫ್ರೆಂಡ್ಸ್. ಇವತ್ತಿನ ದಿನ ನಂದು ಹೀಗೆ ಹೋಯಿತು. ನೋಡ್ತಾ ಇದ್ದೀರಲ್ಲ, ಸೇಮ್ ಇದೇ ರೀತಿಯೇ ಹೋಯಿತು ಇವತ್ತಿನ ದಿನ.
ಫ್ರೆಂಡ್ಸ್. ಊಟಕ್ಕೆ ಮಧ್ಯಾಹ್ನ ಮಾಡಿರೋದು ಸಾಂಬಾರಿದೆ, ಬೇಳೆ ಸಾಂಬಾರು. ಸೊ ಅದಕ್ಕೆ ರೈಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಅಂತೂ ಇಷ್ಟೇ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಆಯಿತಾ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ಚಾನಲ್ನ subscribe ಮಾಡಿಲ್ಲ ಪ್ಲೀಸ್ subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸಿಗ್ತೀವಿ ನಾನು ನನ್ನ ಮಗಳು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಅಮ್ಮ ಬಾಯ್ ಹೇಳು, ಅಮ್ಮ bye bye, take care, take care, bye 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 bye. Ammu shake hand, shake hand, shake hand.